ಇನ್ನು ಮತ ಕಳ್ಳತನ ಆಗಿದೆ ಅಂತ ಆರೋಪಿಸಿರುವಂತ ರಾಹುಲ್ ಗಾಂಧಿ ಹೋರಾಟಕ್ಕೆ ಸಜ್ಜಾಗಿದ್ದಾರೆ. ಬೆಂಗಳೂರಿನಲ್ಲಿ ರಾಹುಲ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸೋದಕ್ಕೆ ವೇದಿಕೆ ಕೂಡ ಸಜ್ಜಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ನಡೆಸಿ ಚುನಾವಣಾ ಆಯೋಗಕ್ಕೆ ದೂರು ಕೊಡೋದಕ್ಕೆ ಕೈಪಡೆ ಸದ್ಯ ಪ್ಲಾನ್ ಮಾಡಿಕೊಂಡಿದೆ.
केंद्र सरकार द्वारा।
कर्नाटक में हमने रिसर्च की है थोड़ी, कर्नाटक में हमने भयंकर चोरी पकड़ी है।
Rahul Gandhi has got evidence. Rahul Gandhi has got evidence.
मैं ब्लैक एंड व्हाइट में आपको दिखाऊंगा, हिंदुस्तान में इलेक्शन चोरी किए जा रहे हैं।
ಗ್ರಹಗಳ ಬದಲಾವಣೆ ಏನಾಗ್ತಾ ಇದೆ ಅದನ್ನು ಮರೆಮಾಚಕ್ಕೋಸ್ಕರ ಈ ಚುನಾವಣಾ ವಿಚಾರವನ್ನು ತಂದಿದ್ದಾರೆ.
ಯಾವ ರೀತಿ ಬಿಜೆಪಿಯವರು Election Commission ಉಪಯೋಗಿಸ್ಕೊಂಡು ಹೆಚ್ಚು ಕಮ್ಮಿ ಮಾಡಿದ್ರು ಅನ್ನೋದನ್ನ ನಾವು ಬೆಳಕಿಗೆ ಚೆಲ್ಲಬೇಕಾಗಿದೆ.
ಚುನಾವಣೆಯಲ್ಲಿ ಮತ ಕಳ್ಳತನ ಆರೋಪ, ಆಗಸ್ಟ್ ಐದಕ್ಕೆ ಕೈ ಕಹಳೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ, ಚುನಾವಣಾ ಆಯೋಗದವರೆಗೆ ಕಾಲ್ನಡಿಗೆ. ಕರ್ನಾಟಕದಲ್ಲಿ ರಾಹುಲ್ ಗಾಂಧಿ ಹೋರಾಟಕ್ಕೆ ಅಖಾಡ ಸಿದ್ಧವಾಗಿದೆ. ಲೋಕಸಭೆ ಚುನಾವಣೆಯಲ್ಲಿ ಮತಗಳ್ಳತನ ನಡೆದಿದೆ ಅಂತ ರಾಹುಲ್ ಗಾಂಧಿ ಗಂಭೀರ ಆರೋಪ ಮಾಡಿದ್ರು. ಹೀಗಾಗಿ ಕರ್ನಾಟಕದಿಂದಲೇ ಚುನಾವಣಾ ಆಯೋಗದ ವಿರುದ್ಧ ಬೃಹತ್ ಹೋರಾಟ ನಡೆಸಲು ಕಾಂಗ್ರೆಸ್ ನಿರ್ಧರಿಸಿದೆ. ಆಗಸ್ಟ್ ಐದರಂದು ರಾಹುಲ್ ಗಾಂಧಿ ನೇತೃತ್ವದಲ್ಲಿಯೇ ಚುನಾವಣಾ ಆಯೋಗದ ವಿರುದ್ಧ ಬೃಹತ್ ಪ್ರತಿಭಟನಾ ಸಮಾವೇಶ ನಡೆಸಲು ತೀರ್ಮಾನಿಸಲಾಗಿದೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ನಂತರ ಕಾಲ್ನಡಿಗೆಯಲ್ಲಿ ರಾಜ್ಯ ಚುನಾವಣಾ ಆಯೋಗದ ಕಚೇರಿವರೆಗೆ ತೆರಳಿ ಆಯುಕ್ತರಿಗೆ ದೂರು ನೀಡಲು ನಿರ್ಧರಿಸಲಾಗಿದೆ.
ಐದನೇ ತಾರೀಕು ಒಂದು ಪ್ರತಿಭಟನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಫ್ರೀಡಂ ಪಾರ್ಕಲ್ಲಿ ಈ ಪ್ರತಿಭಟನೆಯನ್ನು ಮಾಡಿ ಅದಾದ ಮೇಲೆ ಎಲೆಕ್ಷನ್ ಕಮಿಷನ್ಗೆ ಯಾರು ಹೋಗಿ ನಮ್ಮ ಏನು ಮೆಮೊರಂಡಮ್ ಸಲ್ಲಿಸ್ತಾರೆ ಅದನ್ನು ನಾವು ಸಾಯಂಕಾಲ ತಿಳಿಸ್ತೇವೆ.
ಇನ್ನು ರಾಹುಲ್ ಗಾಂಧಿ ಬಳಿ ದಾಖಲೆಗಳಿವೆ, ಆಗಸ್ಟ್ ಐದಕ್ಕೆ ಪ್ರತಿಭಟನೆ ನಡೆಸಿ ದೂರು ಕೊಡ್ತೀವಿ ಅಂತ ಸಿಎಂ ಹೇಳಿದ್ರು. ಬಿಜೆಪಿಯ ದುರುಪಯೋಗವನ್ನ ಬಯಲು ಮಾಡ್ತೀವಿ ಅಂತ ಡಿಕೆ ಗುಡುಗಿದ್ರು.
Rahul Gandhi has got evidence. Rahul Gandhi has got evidence. He is coming here to protest and to meet the election commissioner.
ನಾವು ನಮ್ಮ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಯಾವ ರೀತಿ ಬಿಜೆಪಿಯವರು ದುರುಪಯೋಗವನ್ನು ಮಾಡಿಕೊಂಡು, ಅಧಿಕಾರ ದುರುಪಯೋಗ ಮಾಡಿಕೊಂಡು ಎಲೆಕ್ಷನ್ ಕಮಿಷನ್ನ ಉಪಯೋಗಿಸ್ಕೊಂಡು ಹೆಚ್ಚು ಕಮ್ಮಿ ಮಾಡಿದ್ರು ಅನ್ನೋದನ್ನ ನಾವು ಬೆಳಕಿಗೆ ಚೆಲ್ಲಬೇಕಾಗಿದೆ. ನಮ್ಮ ಪಕ್ಷದಿಂದ ರಿಸರ್ಚ್ ಆಗಿದೆ. ನಾವು ಅದನ್ನು ನಮ್ಮ ನಾಯಕರು ನಿಮ್ಮ ರಾಜ್ಯದ ಜನತೆಗೆ ತಮಗೆಲ್ಲ ತಿಳಿಸ್ತಾರೆ.
ರಾಹುಲ್ ಗಾಂಧಿ ಬೆಂಗಳೂರು ಎಂಟ್ರಿಗೆ ಬಿಜೆಪಿ ವ್ಯಂಗ್ಯವಾಡಿದೆ. ಕುರ್ಚಿ ಕಿತ್ತಾಟ ಮರೆಮಾಚಲು ಬರ್ತಿದ್ದಾರೆ ಅಂತ ಅಶೋಕ್ ಕುಟುಕಿದ್ದಾರೆ. ನಮ್ಮ ಬಳಿ ಏನ್ ದಾಖಲೆ ಇದೆ, ನಮ್ಮ ಹೋರಾಟದ ಉದ್ದೇಶವೇನು ಅಂತ ಬಿಜೆಪಿಗೆ ಗೊತ್ತಾ? ಅವರೇಕೆ ಆಯೋಗದ ವಕ್ತಾರರಾಗಿ ಮಾತನಾಡ್ತಾರೆ ಅಂತ ಪ್ರಿಯಾಂಕ್ ಖರ್ಗೆ ತಿರುಗೇಟು ಕೊಟ್ಟಿದ್ದಾರೆ.
ಗ್ರಹಗಳ ಬದಲಾವಣೆ ಏನಾಗ್ತಾ ಇದೆ ಅದನ್ನು ಮರೆಮಾಚಕ್ಕೋಸ್ಕರ ಈ ಅಧಿಕಾರ ಹಸ್ತಾಂತರವನ್ನು ಜನರ ಮನಸ್ಸಿಂದ ಮರೆಮಾಚಬೇಕು, ಮಾಧ್ಯಮದಲ್ಲಿ ಮರೆಮಾಚಬೇಕು. ಈ ವಿಚಾರ ಬಂದರೆ ಅದೆಲ್ಲ ಮರ್ತೋಗ್ತಾರೆ ಜನ ಅಂತೇಳಿ ಆ ಮರೆಮಾಚೋದಕ್ಕೋಸ್ಕರ ಈ ಚುನಾವಣಾ ವಿಚಾರವನ್ನು ತಂದಿದ್ದಾರೆ.
ಅವರಿಗೆ ಯಾವ್ದ್ರ ಬಗ್ಗೆ ಪ್ರತಿಭಟನೆ ಮಾಡ್ತಾ ಇದಾರೆ ಅಂತ ಗೊತ್ತಿದ್ಯಾ? ಬಿಜೆಪಿ ಅವರಿಗೆ ಪ್ರತಿಭಟನೆಯ ಉದ್ದೇಶ ಗೊತ್ತಿದ್ಯಾ? ಈ ನಮ್ಮ Election Commission ವಿರುದ್ಧ ಏನ್ ಸಾಕ್ಷಿಗಳಿದೆ ಅಂತ ಗೊತ್ತಿದ್ಯಾ ಅವರಿಗೆ? ಸುಮ್ಮನೆ ನೋಡಿ, ಇವರೆಲ್ಲರೂ ವಕ್ತಾರರಾಗ್ಬಿಟ್ಟಿದ್ದಾರೆ. ಇವ್ರದ್ದೇನ್ ಕೆಲಸ ಈಗ? ನಮ್ದು ಹೋರಾಟ ಬಿಜೆಪಿ ವಿರುದ್ಧ ಇದೆಯಾ? Election Commission ವಿರುದ್ಧ ನಮ್ದು ಅಲಿಗೇಷನ್ಸ್ ಇದೆ.
ಕರ್ನಾಟಕದಲ್ಲಿ ಇ ವಿ ಎಂ ದೋಷ ಆಗೈತೆ ಅಂತ ನಾನು ಹೇಳ್ತೀನಿ. ಒಂದೂರ ಮೂವತ್ತಾರು ಬರಬಾರ್ದಾಗಿತ್ತು, ಬರೀ ಮೂವತ್ತಾರು ಬರಬೇಕಾಗಿತ್ತು. ಇ ಎಮ್ ದೋಷದಿಂದ ಹಂಗಂದ್ರೆ ಮೂರ್ಖತಾರ ಅಷ್ಟೇ. ಅದಕ್ಕೆ ತಮ್ಮ ಸೋಲನ್ನು, ತಮ್ಮ ತಪ್ಪನ್ನು ಮೂರು ಮರೆಮಾಚಲಿಕ್ಕೆ ಇವತ್ತು ಕಾಂಗ್ರೆಸ್ನವರು ಇಂಥ ಒಂದು ಪ ಅಪಪ್ರಚಾರ ಮಾಡ್ತಾರೆ.
ರಾಹುಲ್ ಗಾಂಧಿ ಕೇವಲ ಕರ್ನಾಟಕದ ಚುನಾವಣೆಯ ಅಕ್ರಮದ ಬಗ್ಗೆ ಮಾತ್ರ ಆರೋಪ ಮಾಡ್ತಿಲ್ಲ. ಇಡೀ ದೇಶದಾದ್ಯಂತ ಲೋಕಸಭಾ ಚುನಾವಣೆ ವೇಳೆ ಮತದಾರರ ಪಟ್ಟಿಯಲ್ಲಿ ಅಕ್ರಮ ನಡೆದಿದೆ ಅನ್ನೋದು ರಾಹುಲ್ ಆರೋಪ. ಹೀಗಾಗಿ ಹೋರಾಟಕ್ಕೆ ರಾಹುಲ್ ಧುಮುಕುತ್ತಿದ್ದು ಕರ್ನಾಟಕವನ್ನೇ ವೇದಿಕೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಕಿರಣ್ ಹನಿಯಡ್ಕ ಜೊತೆ ಪ್ರಸನ್ನ ಗಾಂವ್ಕರ್, ಟಿವಿ ನೈನ್, ಬೆಂಗಳೂರು.